ನಮಸ್ಕಾರ, Swayam Paaka ಅಭಿಮಾನಿಗಳಿಗೆ ಸ್ವಾಗತ. ನಾವು ಸಾಮಾನ್ಯವಾಗಿ ಪುಳಿಯೋಗರೆ ಮಾಡಬೇಕಂದ್ರೆ ಪುಳಿಯೋಗರೆ ಗೊಜ್ಜು ಅಥವಾ ಪುಳಿಯೋಗರೆ ಪುಡಿನ ಮಾಡಿ ಇಟ್ಕೊಳ್ತೀವಿ. ನಮಗೆ ಅವೆರಡೂ ಇಲ್ಲ ಅಂದ್ರೆ ತಕ್ಷಣದಲ್ಲಿ ಪುಳಿಯೋಗರೆ ಮಾಡಬೇಕಂದ್ರೆ ಸುಲಭವಾಗುವಂತೆ ದಿಢೀರ್ ಪುಳಿಯೋಗರೆ ಹೇಗೆ ಮಾಡೋದು ಅಂತ ಹೇಳಿ ನಾನು ಇವತ್ತು ತೋರಿಸ್ಕೊಡ್ತಾ ಇದ್ದೀನಿ. ಬೇಕಾಗುವ ಪದಾರ್ಥಗಳು: ಸಾಸಿವೆ ಅರ್ಧ ಟೀ ಸ್ಪೂನು, ಜೀರಿಗೆ ಅರ್ಧ ಟೀ ಸ್ಪೂನು, ಮೆಂತ್ಯ ಅರ್ಧ ಟೀ ಸ್ಪೂನು, ಕೊಬ್ಬರಿನ ನಾನು ತುರಿದು ಇಟ್ಕೊಂಡೀನಿ, 1/3 ಕಪ್ನಷ್ಟು ಇದೆ. ಹಾಗೆ ಕರ್ಬೇವಿನ ಹಿಸ್ಲೊಂದು, 2 ಟೀ ಸ್ಪೂನ್ನಷ್ಟು ಎಳ್ಳು, ಬಿಳಿ ಎಳ್ಳು ಇಟ್ಕೊಂಡಿದ್ದೀನಿ, ಕರಿ ಎಳ್ಳು ಕೂಡ ನೀವು ಉಪಯೋಗಿಸ್ಕೋಬೋದು. ಮೆಣಸಿನ್ಕಾಯಿ ನಾನಿಲ್ಲಿ ಕಡ್ಡಿ ಮೆಣಸಿನ್ಕಾಯಿ ಇಟ್ಕೊಂಡಿದ್ದೀನಿ, 12 ಇಟ್ಕೊಂಡಿದ್ದೀನಿ. ನೀವು ಖಾರ ನೋಡ್ಬಿಟ್ಟು ಮೆಣಸಿನ್ಕಾಯಿನ ಬಳಸ್ಕೊಳ್ಳಿ, ದಿನ ಉಪಯೋಗಿಸ್ತಿರಲ್ಲ ಅದನ್ನ ನೋಡಿ ಬಳಸ್ಕೊಳ್ಳಿ. ಕೊತ್ತಂಬರಿ ಬೀಜ 1 ಟೀ ಸ್ಪೂನು, ಹುಣಸೆ ಹಣ್ಣು ಒಂದು ಸಣ್ಣ ಲಿಂಬೆ ಹಣ್ಣಿನ ಗಾತ್ರದಷ್ಟು ನಾನು ನೋಡಿ ಇಷ್ಟು ಇಟ್ಕೊಂಡಿದ್ದೀನಿ. ನೆಲಗಡಲೆ 1 ಟೇಬಲ್ ಸ್ಪೂನ್ನಷ್ಟು ಇಟ್ಕೊಂಡಿದ್ದೀನಿ, ಇದು ಹೆಚ್ಚು ಕಡಿಮೆ ಮಾಡ್ಕೋಬೋದು. ಬೆಲ್ಲ ನಾನು ಜೇನಿ ಬೆಲ್ಲ ಇತ್ತಾದ್ರಿಂದ ಅದನ್ನೇ ಇಟ್ಕೊಂಡಿದ್ದೀನಿ, 2.5 ಟೇಬಲ್ ಸ್ಪೂನ್ನಷ್ಟು. ಉಪ್ಪು ರುಚಿಗೆ ತಕ್ಕಷ್ಟು ನಾನಿಲ್ಲಿ ಅರ್ಧ ಟೇಬಲ್ ಸ್ಪೂನ್ ಇಟ್ಕೊಂಡಿದ್ದೀನಿ. ಎಣ್ಣೆ 2.5 ಟೇಬಲ್ ಸ್ಪೂನ್ ಅಷ್ಟು. ಎಣ್ಣೆ ನೀವು ನೋಡ್ಕೊಂಡು ಮತ್ತೆ ಬೇಕಂದ್ರೆ ಹಾಕೊಳ್ಳಿ. ಬಾಣಲೆ ಇಟ್ಬಿಟ್ಟು ಅದಕ್ಕೆ ಮೆಣಸಿನ್ಕಾಯಿ ಹಾಗೆ ಕರಿಬೇವಿನ ಎಲೆ, ಮೆಂತ್ಯ ಹಾಕಿ ಹಾಗೆ ಹುರಿಯೋಣ. ಇದನ್ನ ಎಣ್ಣೆ ಹಾಕೋ ಅವಶ್ಯಕತೆ ಇಲ್ಲ. ಮೆಂತ್ಯ ಸ್ವಲ್ಪ ಕೆಂಪು ಬಣ್ಣಕ್ಕೆ ತಿರುಗ್ತಿದ್ದಂತೆನೆ ಸಾಸಿವೆ ಹಾಗೆ ಕೊತ್ತಂಬರಿ ಬೀಜ ಹಾಕಿ, ಜೀರಿಗೆ ಹಾಕಿ, ಜೀರಿಗೆ ಕೊತ್ತಂಬರಿ ಬೀಜ ಆಗೋಷ್ಟು ಹುರ್ಕೊಳ್ಳೋಣ. ಈಗ ಮೆಂತ್ಯ ಆಗಿದೆ, ಹಾಗೆ ಜೀರಿಗೆ ಕೊತ್ತಂಬರಿ ಬೀಜ ಕೂಡ ನಾನು ಪಟ ಪಟ ಅನ್ನೋಷ್ಟು ಹುರ್ಕೊಂಡಿದ್ದೀನಿ. ಈಗ ಇದನ್ನ ತಟ್ಟೆಗೆ ತೆಕ್ಕೊಳ್ಳೋಣ. ಅದೇ ಬಾಣಲೆಗೆ ಎಳ್ಳು ಹಾಕಿ ಎಳ್ಳನ್ನು ಸ್ವಲ್ಪ ಪಟ ಪಟ ಅನ್ನೋಷ್ಟು ಹುರ್ಕೊಳ್ಳೋಣ. ಎಳ್ಳು ಒಂದೊಂದು ನೋಡಿ ಪಟಪಟ ಅನ್ನಕ್ಕೆ ಶುರುವಾಗಿದೆ. ಆವಾಗ್ಲೇ ನೀವು ಈ ಕೊಬ್ಬರಿನೂ ಹಾಕಿದ್ರೆ ಅದ್ರ ಜೊತೆ ಕೊಬ್ಬರಿ ಕೂಡ ಹುರ್ಕೊಂಡ್ಬಿಡುತ್ತೆ. ಈಗ ಎಳ್ಳು ಆಗಿದೆ, ಕೊಬ್ಬರಿ ಕೂಡ ಹೊಂಬಣ್ಣಕ್ಕೆ ಬಂದಿದೆ. ಸ್ಟವ್ ಆಫ್ ಮಾಡಿ, ಬಿಸಿಗೆ ಸ್ವಲ್ಪ ಇನ್ನು ಗರಿ ಗರಿ ಆಗುತ್ತೆ. ಹುರಿದ ಮಸಾಲೆನ ಪುಡಿ ಮಾಡ್ಕೊಳ್ಳೋಣ. ಸಣ್ಣಕ್ಕೆ ಪುಡಿ ಮಾಡಿದ್ದೀನಿ. ಈಗ ಇದಕ್ಕೆ ಎಳ್ಳು ಹಾಗೆ ಕೊಬ್ಬರಿನ ಹಾಕಿ ಪುಡಿ ಮಾಡ್ಕೊಳ್ಳೋಣ. ಬಾಣಲೆಗೆ ಎಣ್ಣೆ ಹಾಕಿ ಕಾಯ್ಲಿಕ್ಕಿಡಿ. ಎಣ್ಣೆ ಕಾದ್ಮೇಲೆ ಸಾಸಿವೆ ಅರ್ಧ ಟೀ ಸ್ಪೂನು, ಸಾಸಿವೆ ಪಟಪಟ ಅಂದಮೇಲೆ ಕಡಲೆಬೇಳೆ 1 ಟೀ ಸ್ಪೂನು, ಉದ್ದಿನಬೇಳೆ 1 ಟೀ ಸ್ಪೂನ್ ಹಾಕಿ ಹೊಂಬಣ್ಣಕ್ಕೆ ಬರಲಿ. ಉದ್ದಿನಬೇಳೆ ಕಡಲೆಬೇಳೆ ಹೊಂಬಣ್ಣಕ್ಕೆ ತಿರುಗ್ತಿದ್ದಂತೆ ನೆಲಗಡಲೆ ಹಾಕಿ, ನೆಲಗಡಲೆನ ಪಟಪಟ ಅನ್ನೋಷ್ಟು ಹುರಿದಿದ್ದೀನಿ. ನೆಲಗಡಲೆ ನೋಡಿ ಈಗ ಆಗಿದೆ. ಇದಕ್ಕೆ ಕರಿಬೇವನ್ನ ಮುರ್ದ್ಬಿಟ್ಟು ಹಾಕೋಣ.
ಹಿಂಗ್ ಹಾಕೋಣ. ನಾನೊಂದು ಹತ್ರ ಹತ್ರ ಕಾಲು ಟೀ ಸ್ಪೂನ್ನಷ್ಟು ಹಿಂಗ್ ಹಾಕಿದೀನಿ. ಇದು ಹಿಂಗು ತೀಕ್ಷ್ಣವಾಗಿಲ್ಲ, ಅದರಿಂದ ಇಷ್ಟು ಹಾಕಿದೀನಿ. ನೀವು ನೋಡ್ಕೊಂಡು ಹಾಕೊಳ್ಳಿ. ಹಾಗೆ 1/3 ಟೀ ಸ್ಪೂನ್ ಅಷ್ಟು ಹುಣಸೆ ಹಣ್ಣು ನೆನೆ ಇಟ್ಟಿದ್ದನ್ನ ಹಾಕೊಳ್ಳೋಣ.
1/8 ಟೀ ಸ್ಪೂನಷ್ಟು ಅರಿಶಿನ ಹಾಕಿ.
ಒಂದೆರಡು ಬಾರಿ ಹುಣಸೆ ಹಣ್ಣಿಗೆ ನೀರ್ ಹಾಕ್ಬಿಟ್ಟು ಚೆನ್ನಾಗಿ ಹಿಂಡ್ಕೊಳ್ಳಿ. ಜಾಸ್ತಿ ನೀರ್ ಹಾಕ್ಬೇಡಿ, ಆದಷ್ಟು ಗಟ್ಟಿ ಇದ್ರೆ ನಿಮ್ಗೆ ಬೇಗ ಆಗತ್ತೆ. ಹುಣಸೆ ಹಣ್ಣಿನ ರಸ ಗಟ್ಟಿ ಇದ್ರೆ ಒಳ್ಳೇದು. ಚೆನ್ನಾಗಿ ಒಂದ್ಸಲ ಇದನ್ನ ಕೈಯಾಡ್ಕೊಂಡು ಬೆಲ್ಲ ಹಾಕೊಳ್ಳೋಣ. ಇದನ್ನ ಸ್ವಲ್ಪ ನೀವು ಮೀಡಿಯಂ ಹೈ ಊರಿನಲ್ಲೇ ಇಟ್ಕೊಂಡು ಇದನ್ನ ಕೈಯಾಡ್ಕೊಂಡ್ರೆ ನಿಮ್ಗೆ ಬೇಗ ಆಗತ್ತೆ. 2-3 ನಿಮಿಷ ಈಗ ಇದನ್ನ ಹುಣಸೆ ಹಣ್ಣು ಹಾಕಿದ್ಮೇಲೆ ಕುದಿಸಿದೀನಿ. ಇದಕ್ಕೆ ಪುಡಿ ಮಾಡಿದ ಮಸಾಲೆನ ಹಾಕೊಳ್ಳೋಣ. ಸಣ್ಣ ಮಾಡಿಕೊಂಡು ನಾನೀಗ 1 ನಿಮಿಷ ಇದನ್ನ ಕೆತ್ತಿದ್ದೀನಿ. ನೋಡಿ, ಗೊಜ್ಜು ನಿಮ್ಗೆ ಈ ಹದದಲ್ಲಿದೆ. ಈಗ ಸ್ಟವ್ ಆಫ್ ಮಾಡೋಣ. ಅನ್ನನ ಆದಷ್ಟು ಉದುರಾಗಿದ್ರೇನೆ ನಿಮ್ಗೆ ಪುಳಿಯೋಗರೆ ಕಲಸ್ಲಿಕ್ಕೆ ಚೆನ್ನಾಗಿರತ್ತೆ. ನಾನೀಗ ಈ ಮೇಲಿನ ಅನ್ನನೆಲ್ಲ ತೆಗ್ದ್ಬಿಟ್ಟು ಹಾಕ್ತಾ ಇದ್ದೀನಿ. ಅನ್ನ ಬಿಸಿ ಇದೆ, ಆದ್ರಿಂದ ನಾನು ಕಲಸೋದು ಆಮೇಲೆ ಕಲಿಸ್ತೀನಿ. ತಣ್ಣಗಿದ್ರೆ ನೀವು ತಕ್ಷಣಕ್ಕೆ ಕಲಿಸ್ಬೋದು. ಇದಕ್ಕೆ ಸ್ವಲ್ಪ ಮೇಲೆ ಎಣ್ಣೆ ಹಾಕೊಳ್ಳೋಣ. ಎಳ್ಳೆಣ್ಣೆ ತಿನ್ನೋದಾದ್ರೆ ನೀವು ಎಳ್ಳೆಣ್ಣೆನೆ ಹಾಕೋಬೋದು. ನಾನು ಕೊಬ್ಬರಿ ಎಣ್ಣೆ ಹಾಕ್ತಾ ಇದ್ದೀನಿ. ಹಾಗೆ ಉಪ್ಪು ಹಾಕೊಂಡು ಇದನ್ನ ಕಲ್ಸ್ಕೊಳ್ಳೋಣ. ಅನ್ನ ಆರಿದ ಮೇಲೆ ಕಲಸಿ ನೀವು, ಆವಾಗಲೇ ನಿಮಗೆ ಕಲಸ್ಲಿಕ್ಕೆ ಚೆನ್ನಾಗಾಗೋದು. ಈಗ ನಾನು ಚೆನ್ನಾಗಿ ಪುಳಿಯೋಗರೆನ ಕಲಸಿದ್ದೀನಿ. ಈಗ ದಿಢೀರ್ ಪುಳಿಯೋಗರೆ ಸಿದ್ಧವಾಗಿದೆ. ಇದನ್ನು ನೀವು ಸ್ವಲ್ಪ ಹೊತ್ತು ಬಿಟ್ಟು ತಿಂದ್ರೆ ಚೆನ್ನಾಗಿರುತ್ತೆ. ನಾನೀಗ ಮಾಡಿ ತೋರಿಸಿರುವಂತಹ ಗೊಜ್ಜಿದೆಯಲ್ಲ, ಇದು ಹತ್ರ ಹತ್ರ 1 ಕಪ್ಪಿಗೆ ಸಾಕಾಗುತ್ತೆ. ನೋಡಿದ್ರಲ್ವಾ ದಿಢೀರ್ ಪುಳಿಯೋಗರೆ ಗೊಜ್ಜು ಹೇಗೆ ಮಾಡೋದು ಅಂತೇಳಿ. ನೀವು ಕೂಡ ನಿಮ್ಮ ಮನೆಯಲ್ಲಿ ಈ ಗೊಜ್ಜನ್ನು ಮಾಡಿಬಿಟ್ಟು ನಿಮ್ಮ ಅಭಿಪ್ರಾಯ ನಮ್ಗೆ ತಿಳಿಸಿ. ನಮಸ್ಕಾರ.